2014 से लेकर अब तक शायद ये पहला पार्लियामेंट का सत्र है कि जिसके एक दो दिन पहले कोई विदेशी चिंगारी नहीं प्रगटी है, विदेश में से आग लगाने की कोशिश नहीं हुई है।
ಇಡೀ ದೇಶ ಬಜೆಟ್ನಲ್ಲಿ ಜನಸಾಮಾನ್ಯರಿಗೆ, ಮಧ್ಯಮ ವರ್ಗದವರಿಗೆ ಏನಾದರೂ ನಿಟ್ಟುಸಿರು ಬಿಡುವಂತ ಘೋಷಣೆ ಮಾಡಬಹುದಾ ಅಂತ ಕಾಯ್ತಾ ಇದ್ರೆ ಪ್ರಧಾನಿ ಮೋದಿಜಿ ಬೇರೆನೇ ಚಿಂತೆಯಲ್ಲಿದ್ದಾರೆ. ಮತ್ತೊಂದು ಬಜೆಟ್ ಅಧಿವೇಶನ ನಡಿಬೇಕಿರುವಾಗ ವಿದೇಶಿ ಕಿಡಿಗೇಡಿತನದ ವಿಷಯವೆತ್ತಿ ಚರ್ಚೆಗೆ ಕಾರಣವಾಗಿದ್ದಾರೆ ಪ್ರಧಾನಿ ಮೋದಿ. ಸರ್ಕಾರದ ವೈಫಲ್ಯಗಳನ್ನ ಮರೆಮಾಚೋಕೆ ಅಂತಹ ಯಾವುದಾದ್ರೂ ಕಿಡಿಗೇಡಿತನ ನಡೀಲಿ ಅಂತ ಸ್ವತಃ ಪ್ರಧಾನಿನೇ ಬಯಸ್ತಾ ಇದ್ದಾರಾ ಗೊತ್ತಿಲ್ಲ. ನಿಜವಾಗಿಯೂ ಮಾಡಬೇಕಿರೋದನ್ನ, ಉತ್ತರಿಸಬೇಕಿರೋದನ್ನ ಮಾಡದೆ ಉತ್ತರಿಸದೆ ಏನೇನೋ ಅಸಂಬದ್ಧ ಆರೋಪ ಮಾಡುವ ಚಾಳಿಯನ್ನ ಮೂರನೇ ಅವಧಿಯಲ್ಲೂ ಮೋದಿ ಬಿಟ್ಟಿಲ್ವಾ? 2014ರಿಂದಲೂ ನೋಡ್ಕೊಂಡು ಬಂದಿದ್ದೀನಿ ಅನ್ನೋರು ಇಷ್ಟು ವರ್ಷಗಳಲ್ಲಿ ಏನನ್ನೂ ಮಾಡದೆ ಸುಮ್ಮನೆ ಕೂತಿರೋದಾದ್ರೂ ಯಾಕೆ? ವಿದೇಶಿ ಕಿಡಿಗೇಡಿತನ ನಡೆದಿದ್ರೆ ಎಲ್ಲ ಅಧಿಕಾರವೂ ತಮ್ಮ ಬಳಿ ಇರುವ ಮೋದಿಜಿ ಅದನ್ನ ಯಾಕೆ ನಿಗ್ರಹಿಸಲಿಲ್ಲ? ಸಂಸತ್ ಬಜೆಟ್ ಅಧಿವೇಶನ ಶುಕ್ರವಾರ ಆರಂಭವಾಗಿದೆ. ಇದು ವಿದೇಶಿ ಹಸ್ತಕ್ಷೇಪವಿಲ್ಲದ ಮೊದಲ ಸಂಸತ್ ಅಧಿವೇಶನವಾಗಿದೆ ಅಂತ ಹೇಳುವ ಮೂಲಕ ಪ್ರಧಾನಿ ಮೋದಿ ವಿಪಕ್ಷಗಳ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. 2014ರ ನಂತರ ಇದೇ ಮೊದಲ ಬಾರಿಗೆ ವಿದೇಶಿಯರಿಂದ ಬೆಂಕಿ ಹಚ್ಚುವ ಯಾವುದೇ ಪ್ರಯತ್ನ ನಡೆದಿಲ್ಲ ಅಂತ ವಿಪಕ್ಷಗಳನ್ನ ಗುರಿ ಮಾಡಿ ಮೋದಿ ಹೇಳಿದ್ದಾರೆ. ಸಂಸತ್ ಭವನದ ಹೊರಗೆ ಮಾಧ್ಯಮಗಳೊಂದಿಗೆ ಮಾತಾಡಿದ ಅವರು, 2014ರಿಂದ ಇದೇ ಮೊದಲ ಬಾರಿಗೆ ಬಜೆಟ್ ಅಧಿವೇಶನದ ವೇಳೆ ಯಾವುದೇ ಕಿಡಿಗೇಡಿತನ ನಡೆದಿಲ್ಲ ಅಂತ ಹರಿಹಾಯ್ದಿದ್ದಾರೆ. 2014ರಿಂದ ಇದೇ ಮೊದಲ ಬಾರಿಗೆ ಯಾವುದೇ ವಿದೇಶಿ ಶಕ್ತಿಗಳು ಅಶಾಂತಿಯನ್ನ ಹುಟ್ಟುಹಾಕೋಕೆ ಪ್ರಯತ್ನಿಸಿಲ್ಲ. ಪ್ರತಿ ಬಜೆಟ್ ಅಧಿವೇಶನದಲ್ಲೂ ಇಂತಹ ಹಸ್ತಕ್ಷೇಪವನ್ನ ಗಮನಿಸುತ್ತಿದ್ದೆ ಅಂತ ಹೇಳಿದ್ದಾರೆ. ಯಾವಾಗಲೂ ಅಶಾಂತಿ ಸೃಷ್ಟಿಸುವ ಪ್ರಯತ್ನಗಳು ನಡೀತಾ ಇದ್ವು. ದುರದೃಷ್ಟವಶಾತ್ ನಮ್ಮಲ್ಲಿನ ನಾಯಕರು ಅದಕ್ಕೆ ಕುಮ್ಮಕ್ಕು ನೀಡ್ತಿದ್ರು ಅಂತ ಟೀಕಿಸಿದ್ದಾರೆ.
2014 से लेकर अब तक शायद ये पहला पार्लियामेंट का सत्र है कि जिसके एक दो दिन पहले कोई विदेशी चिंगारी नहीं प्रगटी है, विदेश में से आग लगाने की कोशिश नहीं हुई है। 10 साल से, यानी 14 से देख रहा हूं, हर सत्र के पहले शरारत करने के लिए लोग तैयार बैठते थे और यहां उसको हवा देने वालों की कोई कमी नहीं है। ये पहला सत्र मैं पिछले 10 साल के बाद देख रहा हूं कि जिसमें किसी भी विदेशी कोने से कोई चिंगारी नहीं हुई।
ಇದು ನನ್ನ ಮೂರನೇ ಅವಧಿಯ ಮೊದಲ ಪೂರ್ಣ ಬಜೆಟ್ ಆಗಿದೆ. 2047ರಲ್ಲಿ ಅಭಿವೃದ್ಧಿ ಹೊಂದಿದ ಭಾರತದ ಸಂಕಲ್ಪವನ್ನ ಈಡೇರಿಸುತ್ತೆ ಅಂತ ನಾನು ವಿಶ್ವಾಸದಿಂದ ಹೇಳಬಲ್ಲೆ ಅಂತ ಪ್ರಧಾನಿ ಹೇಳಿದ್ದಾರೆ. 2047ರಲ್ಲಿ ಭಾರತ 100 ವರ್ಷಗಳ ಸ್ವಾತಂತ್ರ್ಯ ದಿನಾಚರಣೆ ಪೂರ್ಣಗೊಳಿಸಿದಾಗ ವಿಕಸಿತ ಭಾರತವಾಗಿ ದಾಖಲಾಗಬೇಕು. ಆ ಗುರಿಯನ್ನ ಸಾಧಿಸುವ ಹಿನ್ನೆಲೆಯಲ್ಲಿ ಈ ಬಜೆಟ್ ರಾಷ್ಟ್ರಕ್ಕೆ ಹೊಸ ಶಕ್ತಿ ಮತ್ತು ಭರವಸೆಯನ್ನ ನೀಡುತ್ತೆ. 2047ರ ಹೊತ್ತಿಗೆ ದೇಶವನ್ನ ಅಭಿವೃದ್ಧಿಪಡಿಸಲಾಗುತ್ತೆ ಅಂತ ಹೇಳಿದ್ದಾರೆ ಮೋದಿಜಿ.
और इस तीसरे कार्यकाल का ये पहला पूर्ण बजट है और मैं विश्वास से कह सकता हूं कि 2047 जब आजादी के 100 साल होंगे, विकसित भारत का जो संकल्प देश ने लिया है, ये बजट सत्र, ये बजट एक नया विश्वास पैदा करेगा, नई ऊर्जा देगा कि देश जब आजादी के 100 साल मनाएगा।
ಯಾವುದೇ ಶುಭ ಫಲಕ್ಕಾಗಿ ಮಹಾಲಕ್ಷ್ಮಿಯನ್ನ ಪ್ರಾರ್ಥಿಸುವುದು ಸಾಮಾನ್ಯ. ಬಜೆಟ್ ಅಧಿವೇಶನ ಆರಂಭಕ್ಕೂ ಮುನ್ನ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ ಲಕ್ಷ್ಮೀ ದೇವಿಯನ್ನ ದೇಶದ ಬಡ ಮತ್ತು ಮಧ್ಯಮ ವರ್ಗದವರನ್ನ ಆಶೀರ್ವದಿಸುವಂತೆ ಪ್ರಾರ್ಥಿಸ್ತೇನೆ ಅಂತ ಹೇಳಿದ್ದಾರೆ. ನಾವು ಮಿಷನ್ ಮೋಡ್ನಲ್ಲಿ ಮುನ್ನಡೀತಾ ಇದ್ದೀವಿ. ನಾವೀನ್ಯತೆ, ಸೇರ್ಪಡೆ ಮತ್ತು ಹೂಡಿಕೆ ಯಾವಾಗಲೂ ನಮ್ಮ ಆರ್ಥಿಕ ಕಾರ್ಯತಂತ್ರದ ಅಡಿಪಾಯವಾಗಿದೆ ಅಂತ ಹೇಳಿದ್ದಾರೆ. ಈ ಅಧಿವೇಶನದಲ್ಲಿ ಹಿಂದಿನಂತೆ ಅನೇಕ ಮಹತ್ವದ ಮಸೂದೆಗಳನ್ನ ಮಂಡಿಸಿ ಚರ್ಚಿಸಲಾಗತ್ತೆ. ಸಂಪೂರ್ಣ ಚರ್ಚೆಯ ನಂತರ ದೇಶವನ್ನ ಬಲಪಡಿಸೋದಕ್ಕಾಗಿ ಈ ಮಸೂದೆಗಳನ್ನ ಜಾರಿಗೆ ತರಲಾಗತ್ತೆ ಅಂತ ಹೇಳಿದ್ದಾರೆ.
देश को सर्वांगीण विकास की दिशा में, चाहे वो भौगोलिक रूप से हो, सामाजिक रूप से हो या आर्थिक भिन्न भिन्न स्तर के संदर्भ में हो, हम सर्वांगीण विकास के संकल्प को लेकर के मिशन मोड में आगे बढ़ते जा रहे हैं। इस सत्र में हमेशा की तरह कई ऐतिहासिक बिल पर सदन को चर्चा होगी और व्यापक मंथन के साथ वो राष्ट्र की ताकत बढ़ाने का काम करने वाला कानून बनेंगे।
ಇಡೀ ದೇಶದಲ್ಲಿ ಮೋದಿಜಿಯನ್ನ ಬೆಂಬಲಿಸುವ ಬಡವರು, ಮಧ್ಯಮ ವರ್ಗದವರು ಹೈರಾಣಾಗಿದ್ದಾರೆ. ಬೆಲೆ ಏರಿಕೆ, ನಿರುದ್ಯೋಗ, ಆದಾಯ ಇಳಿಕೆ ಎಲ್ಲವೂ ಒಟ್ಟು ಸೇರಿ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಿವೆ. ಬಜೆಟ್ ಮೂಲಕವಾದ್ರೂ ಮೋದಿಜಿ ಏನಾದ್ರೂ ಪರಿಹಾರ ಒದಗಿಸಬಹುದು ಅನ್ನೋ ನಿರೀಕ್ಷೆಯಲ್ಲಿ ಜನರಿದ್ದಾರೆ. ಆದ್ರೆ ಮೋದಿಜಿ ಮಾತ್ರ ಎಲ್ಲವನ್ನು ಬಿಟ್ಟು ವಿದೇಶಿ ಕೈವಾಡದ ಕತೆ ಕಟ್ತಾ ಇದ್ದಾರೆ. 60 ತಿಂಗಳುಗಳಲ್ಲಿ ಇಡೀ ದೇಶದ ಚಿತ್ರಣ ಬದಲಿಸ್ತೇನೆ ಅಂತ ಹೇಳಿದವರು ಈಗ 2047ರಲ್ಲಿ ಭಾರತ ವಿಕಸಿತ ದೇಶವಾಗತ್ತೆ ಅಂತ ರೈಲ್ ಬಿಡ್ತಾ ಇದ್ದಾರೆ. ಹಾಗಾದ್ರೆ 2014ರಲ್ಲಿ ಜನರಿಗೆ ಕೊಟ್ಟ ಭರವಸೆಗಳು ಎಲ್ಲವೂ ಜುಮ್ಲಾ ಮಾತ್ರ ಆಗಿದ್ವಾ? ವಿದೇಶಿಗರ ಕಿಡಿಗೇಡಿತನವಿಲ್ಲದ ಮೊದಲ ಸಂಸತ್ ಅಧಿವೇಶನ ಇದಾಗಿದೆ ಎಂಬ ಮೋದಿ ಮಾತಿಗೆ ಕಾಂಗ್ರೆಸ್ ನಾಯಕಿ ಸಂಸದೆ ಪ್ರಿಯಾಂಕಾ ಗಾಂಧಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಅವರು ಜನರ ಸಮಸ್ಯೆಗಳ ಬಗ್ಗೆ ಎಂದಿಗೂ ಮಾತಾಡೋದಿಲ್ಲ ಮತ್ತು ಆ ಸಮಸ್ಯೆಗಳನ್ನ ಪರಿಹರಿಸೋದಿಲ್ಲ ಅಂತ ಮೋದಿ ವಿರುದ್ಧ ಪ್ರಿಯಾಂಕಾ ಗಾಂಧಿ ವಾಗ್ದಾಳಿ ನಡೆಸಿದ್ದಾರೆ. ಕಳೆದ ಅಧಿವೇಶನದಲ್ಲೂ ಅವರು ಚರ್ಚೆಗೆ ಅವಕಾಶ ನೀಡದೇ ಇದ್ದದ್ದನ್ನ ನಾವು ನೋಡಿದ್ದೀವಿ. ಹಾಗಾಗಿ ಅವರು ಕೇವಲ ಇಂತಹ ವಿಷಯಗಳನ್ನಷ್ಟೇ ಹೇಳ್ತಾರೆ ಅಂತ ಸುದ್ದಿಗಾರರ ಜೊತೆ ಮಾತಾಡ್ತಾ ಪ್ರಿಯಾಂಕಾ ಗಾಂಧಿ ಟೀಕಿಸಿದ್ದಾರೆ. ಇನ್ನೊಂದ್ ಕಡೆ ಕಾಂಗ್ರೆಸ್ನ ಕಾರ್ತಿ ಚಿದಂಬರಂ ಕೂಡ ವಿದೇಶಿ ಹಸ್ತಕ್ಷೇಪ ಕುರಿತ ಮೋದಿ ಹೇಳಿಕೆಯನ್ನ ಕಟುವಾಗಿ ಟೀಕಿಸಿದ್ದಾರೆ. ವಿದೇಶಿ ಕಿಡಿಗೇಡಿತನವನ್ನ ಬಹಿರಂಗಪಡಿಸೋದು ಪ್ರಧಾನಿಯ ಹೊಣೆಯಾಗಿದೆ ಅಂತ ಕಾರ್ತಿ ಚಿದಂಬರಂ ಹೇಳಿದ್ದಾರೆ. ವಿದೇಶಿಗಳು ಕಿಡಿಗೇಡಿತನ ಮಾಡ್ತಾ ಇದ್ದದನ್ನ ಕಳೆದ 10 ವರ್ಷಗಳಿಂದ ಗಮನಿಸ್ತಾ ಬಂದಿದ್ದೇನೆ ಅಂತ ಮೋದಿ ಹೇಳೋದು ಆಶ್ಚರ್ಯಕರವಾಗಿದೆ ಅಂತ ಕಾರ್ತಿ ಟೀಕಿಸಿದ್ದಾರೆ. ವಿದೇಶಿ ಹಸ್ತಕ್ಷೇಪವನ್ನ ಅವರು ಹೊಂದಿರುವ ದೇಶ ವಿದೇಶದ ಎಲ್ಲ ವೇದಿಕೆಗಳನ್ನ ಬಳಸಿ ಬಯಲು ಮಾಡಲಿ ಮತ್ತು ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ಳಲಿ ಅಂತ ಕಾರ್ತಿ ಆಗ್ರಹಿಸಿದ್ದಾರೆ. ಅಂತೂ ಮೋದಿಜಿಗೆ ಬಜೆಟ್ ಚಿಂತೆ ಈ ದೇಶದ ಆರ್ಥಿಕತೆ ಕುರಿತ ಚಿಂತೆಗಿಂತ ಸರ್ಕಾರದ ವೈಫಲ್ಯ ಮುಚ್ಚಾಕೋಕೆ ಮತ್ತು ಜನರ ಗಮನ ಬೇರೆಡೆಗೆ ಸೆಳೆಯುವಂತ ಯಾವುದೇ ಘಟನೆ ನಡೀಲಿಲ್ವಲ್ಲ ಅನ್ನೋದೇ ಕಾಡ್ತಿರೋ ಹಾಗೆ ಕಾಣಿಸ್ತಾ ಇದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.